ನಿಪ ಸುರರುಗಳು ಸಹಜ ಅಚಲಗಳಿಗೆ ಮಾನಿಗಳೆನಿಸಿ ಶ್ರೀ ವಾಸುದೇವನ ಪೂಜಿಸುತ್ತಲಿಹರು. ಸ್ವಗತ ಭೇದ ವಿವರ್ಜಿತನ ನಾಲ್ಬಗೆ ಪ್ರತೀಕದಿ ತಿಳಿದು ಪೂಜಿಸೆ ವಿಗಡ ಸಂಸಾರ ಅಬ್ಧಿ ದಾಟಿಸಿ ಮುಕ್ತರನು ಮಾಡ್ಪ ಅಂತ. ಫಲ, ಹಿಂದೆ ಮಾಡಿದ ಪೂಜಾ ಪ್ರಕ್ರಿಯೆಗೆ ಫಲ. ಎಷ್ಟು ಪ್ರತಿಮೆಗಳು? ನಾಲ್ಕು. ಸ್ತ್ರೀ, ಪುರುಷ, ಸಹಜ, ಅಚಲ ಅಂತ. ಹಿಂದೆ ನಾಲ್ಕು ರೀತಿಯ ಪ್ರತೀಕಗಳನ್ನು ಹೇಳಿದ್ದಾರೆ. ಸಹಜ, ಶಾಲಿಗ್ರಾವ, ಅಚಲ, ತೀರ್ಥಕ್ಷೇತ್ರಗಳು ಅಂತ. ಈ ರೀತಿಯಲ್ಲಿ ನಾಲ್ಕು ರೀತಿಯ ಪ್ರತಿಮೆಗಳಲ್ಲಿ ನಾಲ್ಬಗೆ ಪ್ರತೀಕದಿ ಹ್ಞೂ ತಿಳಿದು ಪೂಜಿಸೆ ಅಂತ. ಏನು ಅಂತ ತಿಳಿದು? ಈ ಪ್ರತಿಮೆಗಳಲ್ಲಿ ನಾವೇನು ಪೂಜೆಗೆ ಅಂತ ಶಾಲಿಗ್ರಹವನ್ನು ಅಥವಾ ತೀರ್ಥಕ್ಷೇತ್ರ ಏನುಂಟು ಅದನ್ನು, ಇನ್ನು ಸ್ತ್ರೀ ಪುರುಷರು ದಂಪತಿಗಳು ಅಂತ ಹೇಳುವಾಗಲ್ಲಿ ಸ್ತ್ರೀ ಮತ್ತು ಪುರುಷ ಇದನ್ನಿಟ್ಟುಕೊಂಡು ಏನು ಆರಾಧನೆ ಮಾಡ್ತೇವೆ. ಯಾರ ಆರಾಧನೆ? ವಾಸುದೇವರೂಪಿ ಭಗವಂತನ ಆರಾಧನೆ. ವಾಸಯತಿ ಆಚ್ಛಾದಯತಿ ಇತಿ ವಾಸುದೇವ ಅಂತ. ಏನಾದರೂ ಆ ಪ್ರತಿಮೆಗಳಲ್ಲಿ ದೋಷ ಇತ್ತು ಅಂತಂದರೆ, ನಾಲ್ಕು ರೀತಿಯ ಪ್ರತಿಮೆಗಳಲ್ಲಿ ದೋಷ ಇತ್ತು ಅಂತಂದರೆ ಆ ದೋಷವನ್ನು ಆಚ್ಛಾದನೆ ಮಾಡುವುದಕ್ಕೋಸ್ಕರ ವಾಸಯತಿ ಆಚ್ಛಾದಯತಿ. ಆಮೇಲೆ ದೇವ, ಆ ಪ್ರತಿಮೆಗಳಲ್ಲಿ ದೋಷ ತೋರಬಾರದು, ಅದರ ಒಳಗಿರತಕ್ಕಂಥ ಭಗವಂತನ ಗುಣಗಳು ತೋರಬೇಕು, ಭಗವಂತನ ವ್ಯಕ್ತಿತ್ವ ತೋರಬೇಕು. ಅದಕ್ಕೋಸ್ಕರ ವಾಸುದೇವ ರೂಪ ಆ ಪ್ರತಿಮೆಯಲ್ಲಿ. ಆಮೇಲೆ ವಾಸುದೇವ ತಿಳ್ಕೊಂಡು ಆಮೇಲೆ ಟಂಕಿ ಭಾರ್ಗವ ಅಂತೆಲ್ಲ ಮೊನ್ನೆ ಹೇಳಿದ್ದು ಉಂಟಲ್ಲ, ಆ ವಾಸುದೇವನನ್ನು ತಿಳ್ಕೊಂಡು ಬಿಂಬ ರೂಪದಿಂದ ಐಕ್ಯ ತಿಳ್ಕೊಂಡು ಉಪಾಸನೆ ಮಾಡುವುದು. ಅದು ಮತ್ತೆ ಅದನ್ನೇ ಹೇಳ್ತಾರೆ ಸ್ವಗತ ಭೇದ ವಿವರ್ಜಿತನ ಅಂತ. ಅದೇ ಟಂಕಿ ರೂಪ ಬಂದಿದೆ ಅಲ್ಲಿ, ಭಾರ್ಗವ ರೂಪ ಬಂದಿದೆ, ಈಗ ವಾಸುದೇವ ರೂಪ ಬಂತು, ಬಿಂಬ ರೂಪ ಬಂತು, ಆಮೇಲೆ ಶ್ರೀಕರ ರೂಪ ಬಂತು. ಹೀಗೆಲ್ಲ ಇಷ್ಟೂ ರೂಪಗಳ ಪ್ರತಿಮೆಯಲ್ಲಿ ಬಂದಾಗ ಇಷ್ಟೂ ರೂಪಗಳಿಗೂ ಪರಸ್ಪರ ಐಕ್ಯ ಚಿಂತನೆ, ಸ್ವಗತ ಭೇದ ವಿವರ್ಜಿತನ ಅಂತ. ಇಷ್ಟೂ ರೂಪಗಳು ಒಂದೇ ಅಂತ ಐಕ್ಯ ಚಿಂತನೆ ಮಾಡಬೇಕು. ಇದರಲ್ಲೀಗ ವಾಸುದೇವನನ್ನು ಈಗ ಪ್ರತಿಮೆಯಲ್ಲಿ ಆರಾಧನೆ ಮಾಡುವ ನಾವು ಆರಾಧನೆ ಮಾಡಬೇಕು ಅಂತಾದರೆ ನಮಗೆ ಪ್ರತಿಮೆಯ ದೋಷ ತೋರಬಾರದು, ಭಗವಂತನ ಗುಣಗಳು ತೋರಬೇಕು. ಅದಕ್ಕೋಸ್ಕರ ಅಲ್ಲಿ ವಾಸುದೇವ ರೂಪ. ಆ ವಾಸುದೇವ ರೂಪದ ಉಪಾಸನೆಗಾಗಿ ಒಂದು ಮೂರು ದೇವತೆಗಳು ಇದ್ದಾರೆ ಅಲ್ಲಿ. ಯಾರವರು ಅಂತಂದರೆ ನಗಗಳಭಿಮಾನಿಗಳೆನಿಪ ಸುರರುಗಳು ಅಂತಂದರು. ನಗ ಅಂದರೆ ಪರ್ವತ, ನ ಗಚ್ಚಂತೀತಿ ನಗ, ಗಮನ ಅಂದರೆ ಚಟುವಟಿಕೆ, ಪರ್ವತಗಳು ಸ್ತಬ್ಧಗಳು, ನಗಗಳು ಪರ್ವತಗಳು. ಆ ಪರ್ವತಗಳಿಗೆ ಅಭಿಮಾನಿ ದೇವತೆಗಳು. ಆ ಅಭಿಮಾನಿ ದೇವತೆಗಳು ಈ ಪ್ರತಿಮೆಯಲ್ಲಿ ಬಂದು ಕೂತಿರ್ತಾರೆ. ಕೂತು ವಾಸುದೇವನನ್ನು ಉಪಾಸನೆ ಮಾಡ್ತಾರೆ ಅವರು. ಯಾಕೆ ಅಂತ ಕೇಳಿದರೆ, ಉಪಾಸಕರಾದ ನಮಗೆ ಪ್ರತಿಮೆಯಲ್ಲಿದ್ದಂತಹ ದೋಷಗಳನ್ನು ಆಚ್ಛಾದನೆ ಮಾಡಿ ಭಗವಂತನ ಗುಣಗಳು ನಮಗೆ ಬೆಳಕಿಗೆ ಬರಬೇಕು, ಯಾರಿಗೆ? ಉಪಾಸಕರಾದ ನಮಗೆ ಬೆಳಕಿಗೆ ಬರಬೇಕು ಎನ್ನುವ ಉದ್ದೇಶದಿಂದ ಈ ಮೂರು ದೇವತೆಗಳು, ಪರ್ವತಗಳಿಗೆ ಅಭಿಮಾನಿಗಳಾದ ದೇವತೆಗಳು. ಸಾಮಾನ್ಯವಾಗಿ ಗರುಡ ಶೇಷ ರುದ್ರ ಅಂತಾರೆ. ಪರ ಅವನಾತ್ ಪರ್ವತ ನಾಮ ಧ್ಯೇಯ ಅಂತ ಆಚಾರ್ಯ ಮಧ್ವರೊಂದು ಮಾತಂತಾರೆ. ಆ ಮೂವರಿಗೆ ಪರ್ವತ ಅಂತ ಹೆಸರು ಅಂತ. ಯಾಕೆ ಅಂದರೆ ಪರ ಅವನಾತ್, ಇನ್ನು ಅವನ ಅಂದರೆ ರಕ್ಷಣೆ, ಇನ್ನೊಬ್ಬರ ರಕ್ಷಣೆಗೋಸ್ಕರ ಇರುವವರಾದ್ದರಿಂದ ಪರ್ವತ ಅಂತ. ಹಾಗಾದರೆ ಅಂಥ ಗರುಡ ಶೇಷ ರುದ್ರ ಮೂವರನ್ನು ಆ ಪ್ರತಿಮೆಯ ಒಳಗೆ ಅವರು ವಾಸುದೇವರೂಪಿ ಭಗವಂತನ ಉಪಾಸನೆ ಮಾಡಿಕೊಂಡಿದ್ದಾರೆ ಅಂತ ನಾವು ಉಪಾಸಕ ಚಿಂತನೆ ಮಾಡಬೇಕು. ಅವರಾದರೂ ಮೂರು ಜನ ಯಾಕೆ ವಾಸುದೇವನ ಉಪಾಸನೆ ಮಾಡ್ತಾ ಇದ್ದಾರೆ ಅಂತಂದರೆ, ಉಪಾಸಕರಾದ ನಮಗೆ, ಹೊರಗಿರತಕ್ಕಂಥ ನಮಗೆ ಆ ಪ್ರತಿಮೆಯಲ್ಲಿದ್ದಂಥ ದೋಷಗಳು ಆಚ್ಛಾದಿತವಾಗಿ ಭಗವಂತನ ಗುಣಗಳು ತೋರಬೇ ತೋರಲಿ, ಯಾರಿಗೆ? ಉಪಾಸಕರಾದ ಹೊರಗಿರತಕ್ಕಂಥ ನಮಗೆ ತೋರಲಿ ಎನ್ನುವ ಉದ್ದೇಶದಿಂದ ಅವರು ಮೂವರು ಆ ಪ್ರತಿಮೆಯ ಒಳಗೆ ಇದ್ದುಕೊಂಡು ವಾಸುದೇವರೂಪಿ ಭಗವಂತನ ಉಪಾಸನೆ ಮಾಡಿಕೊಂಡಿದ್ದಾರೆ ಅಂತ ನಾವು ಉಪಾಸನೆ ಮಾಡಬೇಕು.
ಪ್ರತಿಮೆಯೊಳಗೆ ಅವರು ಮೂರು ಜನ ಇದ್ದಾರೆ, ವಾಸುದೇವನ ಉಪಾಸನೆ ಮಾಡಿಕೊಂಡಿದ್ದಾರೆ. ಯಾತಕ್ಕಾಗಿ ಅಂತಂದರೆ ನಮಗೆ ಪ್ರತಿಮೆಯ ದೋಷ ತೋರಬಾರದು, ಅದರಲ್ಲಿರ್ತಕ್ಕಂಥ ಒಳಗೇನು ಭಗವಂತ ಇದ್ದಾನೆ ಅವನ ಗುಣಗಳು ನಮಗೆ ತೋರಬೇಕು. ಇಲ್ಲದಿದ್ದರೆ ಸಾಮಾನ್ಯವಾಗಿ ಕೆಲವರಿಗೆ ಏನಿರುತ್ತೆ ಅಂತಂದರೆ, ಏನೋ ತಾವು ಜಪ ಮಾಡುವಂತೆ ಕೂತಿರ್ತಾರೆ, ಕೂತು ಅವ ಹಾಗೆ ಇವ ಹೀಗೆ ಅಂತ ಅದೇ ಚಿಂತನೆಯಲ್ಲಿ ಇರ್ತಾರೆ. ಜಪನೂ ಇಲ್ಲ ಪಾರಾಯಣ ಇಲ್ಲ, ನೋಡುವಾಗ ಮಾತ್ರ ಜಪ ಮಾಡಿದಂತೆ ತೋರುತ್ತದೆ. ಅದಕ್ಕಂದರು ಇಂಥ ಪ್ರಸಂಗ ತಪ್ಪಬೇಕು. ಇನ್ನೊಬ್ಬರನ್ನು ಅವ ಹಾಗೆ ಇವ ಹೀಗೆ ಅಂತ ಟೀಕೆ ಮಾಡತಕ್ಕಂಥ ಪ್ರಸಂಗ ತಪ್ಪಬೇಕು. ಹಾಗಾದರೆ ಆ ಪ್ರತಿಮೆಯಲ್ಲಿ ಮೂವರನ್ನು ಚಿಂತನೆ ಮಾಡಿಕೊಂಡು, ಯಾಕೆ ಅವರು ಇರುವುದೇ ಪರ ಅವನಾರ್ಥಂ, ಹೊರಗಿನಿಂದ ಉಪಾಸಕರಾದ ನಮ್ಮ ಇಲ್ಲದ್ರೆ ಏನಾಗುತ್ತೆ, ನಾವು ಇನ್ನೊಬ್ಬರನ್ನು ಟೀಕೆ ಮಾಡುವುದು, ಅವನ ಜಾತಿ ಸರಿಯಿಲ್ಲ, ಅವ ಹಾಗೆ ಇವ ಹೀಗೆ ಅಂತ ಟೀಕೆ ಮಾಡುವುದು. ನಾಳೆ ನಮ್ಮನೆಗೆ ಅಂತ ಜಾತಿ ಇಲ್ಲದವನೇ ಬಂದು ಸೇರಿಕೊಳ್ತಾನೆ. ಆದ್ದರಿಂದ ಅಂಥ ಪ್ರಸಂಗ ತಪ್ಪಿ ನಮಗೇನಾಗಬೇಕು, ರಕ್ಷಣೆ ಆಗಬೇಕು. ಆದ್ದರಿಂದ ಅವರಿಗೆ ಪರ್ವತ ಅಂತ ಹೆಸರು, ಗರುಡಶೇಷ ರುದ್ರರಿಗೆ. ಅವರು ಪ್ರತಿಮೆಯೊಳಗೆ ಇದ್ದಾರೆ, ವಾಸುದೇವನ ಉಪಾಸನೆ ಮಾಡ್ತಾ ಇದ್ದಾರೆ. ಪ್ರತಿಮೆಯ ದೋಷ ನಮಗೆ ತೋರಗೊಡದೆ ಅಲ್ಲಿರತಕ್ಕಂಥ ಭಗವಂತನ ಗುಣಗಳು ಮಾತ್ರ ನಮಗೆ ಬೆಳಕಿಗೆ ಬರುವಂತೆ ವಾಸುದೇವ ಅಂತ ಅವನ ಹತ್ರ ಬೇಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು.
ನಗಗಳ ಅಭಿಮಾನಿಗಳು ಅಭಿಮಾನಿಗಳೆನಿಪ ಸುರರುಗಳು. ಆದ್ದರಿಂದ ಸುರರು ಒಂದು ಎಷ್ಟು ಹೇಳಿದ್ರೆ ಸುರರುಗಳು ಅಂತ ಬಹುವಚನದಲ್ಲಿ ಪುನಃ ಬಹುವಚನ ಪ್ರಯೋಗ ಮಾಡಿದ್ದಾರೆ ಜಗನ್ನಾಥದಾಸರು. ಅಂದರೆ ಗರುಡಶೇಷ ರುದ್ರರ ಸ್ಥಾನ ಅಷ್ಟು ಎತ್ತರದ್ದು ಅಂತ ಅರ್ಥ. ವಾಯುದೇವರು ಅವರನ್ನು ಬಿಟ್ಟು ಬಿಡೋಣ, ಅವರು ಪರಶುಕ್ಲತ್ರಯರಲ್ಲಿ ಸೇರಿದವರು, ವಾಯುಭಾರತಿ. ನಂತರದ ಸ್ಥಾನನೇ ಇವರಿಗಿಬ್ಬರಿಗೆ. ಹಾಗಾದರೆ ಅಸುರಾವೇಶವುಳ್ಳ ಜೀವರ ಪೈಕಿ ಉಚ್ಚ ಸ್ಥಾನದಲ್ಲಿ ಇರುವವರು ಇವರು ಮೂವರು. ಆದ್ದರಿಂದ ಅವರನ್ನು ಸುರರುಗಳು ಅಂತಂದು, ಇದರ ಸುರರು ಅಂತಂದರೆ ಸಾಕಿತು, ಸುರರುಗಳು ಅಂತಂದು. ಇಂತಹ ಸುರರುಗಳು ಹ್ಮ್ ಸಹಜಾಚಲಗಳಿಗೆ ಮಾನಿಗಳೆನಿಪ ಶ್ರೀವಾಸುದೇವನ ಪೂಜಿಸುತ್ತಲಿಹರು ಅಂತ. ಸಹಜ ಅಚಲಗಳಿಗೆ ಹಾಂ ಹ್ಞೂ
ಹಿಂದೆ ಜಡ ಪ್ರತಿಮೆಗಳಲ್ಲಿ ಒಂದು ಆಹಿತ ಪ್ರತಿಮೆ, ಒಂದು ಸಹಜ ಅಚಲ.
ಸಹಜ ಅಂತ ಬಂತು.
ಅಲ್ಲಿ ಸಹಜಾಚಲಗಳು ಅಂತಂದ್ರೆ ನಾವು ಸ್ವಯಂ ವ್ಯಕ್ತ ಸ್ವಯಂ ವ್ಯಕ್ತ ಕ್ಷೇತ್ರ ಅಥವಾ ಶಾಲಗ್ರಾಮ
ಸಾಲಿಗ್ರಾಮ, ಹಾಂ ಸ್ವಯಂ ವ್ಯಕ್ತ ಕ್ಷೇತ್ರಗಳು, ಶಾಲಿಗ್ರಾಮ, ಪುಣ್ಯಕ್ಷೇತ್ರಗಳು, ಹೌದು ಎಂತ ಕೆಲವು ತೀರ್ಥಗಳಿರ್ತವೆ, ಕೆಲವು ಜಾಗ ಮಾತ್ರ ಇರ್ತದೆ, ಅಲ್ಲಿ ದೇವರ ಪ್ರತಿಮೆಯಲ್ಲಿ ಎಂಥದ್ದು ಇರುವುದಿಲ್ಲ, ಅದು ಅಚಲ, ಸ್ಥಿರ, ಅಲ್ಲೇ ಇರತಕ್ಕಂಥ ಸಹಜ ಅಚಲ, ಅದೇ ಸ್ವಾಭಾವಿಕವಾದ್ದು.
ಒಳ್ಳೆಯದು. ಸಹಜ ಸ್ವಾಭಾವಿಕವಾದ ಪರ್ವತಗಳು ಕೂಡ ಹಾಗೆ ಭಗವಂತನ ಪ್ರತಿಮೆ.
ಆ ಪರ್ವತಗಳು ಭಗವಂತನ ಪ್ರತಿಮೆಗಳೇ, ಹಿಮಾಲಯಾದಿ ಪರ್ವತಗಳು ಕೂಡ ಭಗವಂತನ ಪ್ರತಿಮೆಗಳೇ, ಅದು ಅಚಲ ಪ್ರತಿಮೆ ಅಂತ ಹೀಗೆ.
ಗರುಡಶೇಷ ರುದ್ರರು ಹಾಗಾದರೆ ಇಲ್ಲಿ ಹೇಳುವ ಸಹಜಾಚಲಗಳು ಪರ್ವತಗಳಲ್ಲಿ ಅಭಿಮಾನಿಗಳು
ಸುರರುಗಳು ಸಹಜ ಅಚಲಗಳಿಗೆ ಮಾನಿಗಳೆನಿಸಿ.
ಅಭಿಮಾನಿ
ಹೌದು, ಅದು ಜಡ ಪರ್ವತಗಳು, ಅದರ ಅಭಿಮಾನಿಗಳು ಇವರು ಮೂವರು ಜನ. ಇವರು ಎಲ್ಲಿ ಈ ಜಡಗಳಾಗಿರತಕ್ಕಂಥ ಎರಡು ರೀತಿಯ ಪ್ರತಿಮೆ ಉಂಟಲ್ಲ, ಅದರಲ್ಲಿ ಇರ್ತಾರೆ.
ಪರ್ವತ
ಒಂದು ಸಹಜ,
ಸಹಜಾಚಲ ಒಂದು, ಆಹಿತ
ಆಹಿತ ಒಂದು, ಸಹಜಾಚಲ ಒಂದು. ಹ್ಞೂ ಸಹಜಾಚಲ ಒಂದು. ಶಾಲಿಗ್ರಾಮ ತೀರ್ಥಕ್ಷೇತ್ರಗಳು, ಸ್ವಯಂ ವ್ಯಕ್ತ ಸ್ಥಳಗಳೆಲ್ಲ ಸಹಜಾಚಲದಲ್ಲಿ ಬರ್ತದೆ. ಆ ಸಹಜಾಚಲದಲ್ಲಿ
ಪರ್ವತವನ್ನು ಅದನ್ನು
ಪರ್ವತವನ್ನು ಅದರಲ್ಲಿ ಸೇರಿಸಿ, ಸಹಜಾಚಲದಲ್ಲಿ ಸೇರಿಸಿ.
ಸೇರಿಸಬೇಕು. ಅದಕ್ಕೆ ಗರುಡಶೇಷ ರುದ್ರ.
ಹಾಂ, ಅಂದರೆ ಹ್ಞೂ ಹಾಗಲ್ಲ, ಪರ್ವತಗಳು ಸೇರಿಸಬೇಕು ಅಂತಲ್ಲ. ಹ್ಞೂ ಹ್ಞೂ ಏನುಂಟು?
ಈ ವಾಕ್ಯ ಹಾಗೆ ನಗಗಳ ಅಭಿಮಾನಿಗಳು.
ಹೌದು, ನಗಗಳ ಅಭಿಮಾನಿಗಳೆನಿಪ ಸುರರುಗಳು ಈ ಸಹಜಾಚಲಗಳಿಗೆ ಮಾನಿಗಳೆನಿಸಿ. ಸಹಜಾಚಲ ಎರಡು ರೀತಿ, ಅದು ಶಾಲಿ ಶಾಲಿಗ್ರವ, ಸ್ವಯಂ ವ್ಯಕ್ತ ಸ್ಥಳ ಉಂಟಲ್ಲ, ಸ ಇದು ಎರಡೂ ಕೂಡ ಸಹಜಾಚಲ ಅಲ್ವಾ?
ಹೌದು ಹೌದು,
ಎರಡು ಕೂಡ ಒಂದು ಒಂದು ಮಾಡಿ, ಆಹಿತ ಒಂದು, ಸಹಜಾಚಲ ಒಂದು, ಎರಡು ಕೂಡ ಜಡ.
ಜಡ
ಅದರಲ್ಲಿ ಅವರು ಸಹಜಾಚಲಗಳಿಗೆ ಮಾನಿಗಳೆನಿಸಿ ಗರುಡಶೇಷ ರುದ್ರರು.
ಈ ಗರುಡಶೇಷ ರುದ್ರ. ಅದು ನಗ ಅಂತಂದ್ರೆ ಪರ್ವತ ಅಂತ ಕೊಡ್ಲಿಕ್ಕೆ ದೇವತೆಗಳು
ನಗ ಅಂತ ಪರ್ವತ, ನ ನಗಗಳಿಗೆ ಅಭಿಮಾನಿಗಳಾದ ಆ ದೇವತೆಗಳು, ನಗಗಳಿಗೆ ಅಭಿಮಾನಿಗಳಾದ ಆ ದೇವತೆಗಳು ಇದರಲ್ಲಿ ಬಂದು ನೆಲೆಸಿದ್ದಾರೆ. ಈ ಆಹಿತ ಪ್ರತಿಮೆ ಉಂಟಲ್ಲ, ಅಲ್ಲ ಅದು ಒಂದು ಹೇಳಿದ್ದಾರೆ. ಅದರಿಂದ ಎಲ್ಲವನ್ನು ಉಪಲಕ್ಷಣ ಮಾಡಿಟ್ಟುಕೊಳ್ಬೇಕು. ಯಾಕೆಂದರೆ ಮುನ್ನೆ ಉಪಸಂಹಾರ ಮಾಡುವಾಗ ನಾಲ್ಕು ಬಗೆಯ ಪ್ರತೀಕದಿ ಅಂತ ಉಪಸಂಹಾರ ಮಾಡ್ತಾರೆ. ಆದ್ದರಿಂದ ನಾಲ್ಕೂ ರೀತಿಯ ಪ್ರತಿಮೆಗಳನ್ನು ಇಟ್ಟುಕೊಳ್ಬೇಕು. ಸ್ತ್ರೀ, ಪುರುಷ, ಆಹಿತ, ಸಹಜಾಚಲ. ಈ ನಾಲ್ಕರಲ್ಲಿಯೂ ಕೂಡ ಪರ್ವತಗಳಿಗೆ ಅಭಿಮಾನಿಗಳಾದ ಆ ಮೂರು ದೇವತೆಗಳು ಸೇರಿದ್ದಾರೆ. ಪರ್ವತಗಳಿಗೆ ಅಭಿಮಾನಿಗಳಾದ ಆ ಮೂವರು ಈ ನಾಲ್ಕು ರೀತಿಯ ಪ್ರತಿಮೆಗಳಲ್ಲಿ ಸೇರಿದ್ದಾರೆ. ಸೇರಿ ಏನು ಮಾಡ್ತಾರೆ? ವಾಸುದೇವನ ಚಿಂತನೆ ಮಾಡ್ತಾರೆ. ಯಾತಕ್ಕೋಸ್ಕರ ಅಂತಂದರೆ ಪರರ ಅವನಕ್ಕೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಅದರಲ್ಲಿ ಸೇರಿಕೊಂಡು ವಾಸುದೇವನ ಉಪಾಸನೆ ಮಾಡ್ತಿದ್ದಾರೆ ಅಂತ ತಿಳ್ಕೊ ನಾವು ತಿಳ್ಕೊಳ್ಬೇಕು. ಅಲ್ಲಿ ಎಷ್ಟು ರೂಪಗಳುಂಟು? ವಾಸುದೇವ ಮಾತ್ರ ಅಲ್ಲ, ತಂಕಿ ಇದ್ದಾನೆ, ಭಾರ್ಗವ ಇದ್ದಾನೆ, ನಮ್ಮ ಬಿಂಬರೂಪ ಉಂಟು. ಆ ಆ ರೂಪಗಳೆಲ್ಲ ಬೇರೆ ಬೇರೆ ಅಂತ ಪುನಃ ಭಾವಿಸಬೇಡ. ಆ ರೂಪಗಳಿಗೆ ಐಕ್ಯ ಚಿಂತನೆ ಮಾಡು. ಸ್ವಗತ ಭೇದ ವಿವರ್ಜಿತನ ಅಂತ ವಾಸುದೇವನನ್ನು ಪೂಜಿಸುತ್ತಲಿಹರು. ಆಮೇಲೆ ವಾಸುದೇವನನ್ನು ಸೇರಿಸಿಕೊಂಡು ಉಳಿದ ಮೂರು ರೂಪಗಳು, ಆ ರೂಪಗಳಿಗೆ ಪರಸ್ಪರ ಭೇದ ಇಲ್ಲ ಅಂತ ಚಿಂತನೆ ಮಾಡು. ವಿವರ್ಜಿತನ ಹಾಂ ನಾಲ್ ಬಗೆ ಪ್ರತೀಕದಿ ತಿಳಿದು ನಾವು ಪೂಜಿಸೇ ತಿಳಿದು ನಾವು ಪೂಜೆ ಮಾಡಿದರೆ ಏನು ವಿಗಡ ಸಂಸಾರಾಬ್ಧಿ. ವಿಗಡ ಅಂತಂದರೆ ಭಯಂಕರ ಅಂತ ಅರ್ಥ. ಅದಕ್ಕೆ ಗಡು ಇಲ್ಲ ಅಂತ, ಗಡು ವಿಗತ ಜಾನ ವಿಗ ಜಾದ ಉಂಟೈತೆ
ವಿಗಡ ತುಂಬ ದಟ್ಟವಾದ
ವಿಗಡ ವಿಗಡ ಹೌದು, ದಟ್ಟವಾದ ಅಂತ ಅರ್ಥ.
ವಿಗಡಾರಣ್ಯ
ಅದಕ್ಕೆ ಗಡು ಇಲ್ಲ ಅಂತ, ಯಾವಾಗ ಮುಗಿಯುತ್ತೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ವಿಗಡ ಸಂಸಾರಾಬ್ಧಿ ದಾಟಿಸಿ ಮುಕ್ತರನು ಮಾಡುಪ ಅಂತಂತ. ಅದು ವಿಗತ ಅಂತ ಇದ್ದರೆ ಅವಾಗ ಅದು ದಾಟಿಸುವ ಪ್ರಸಂಗ ಇಲ್ಲ. ಯಾಕೆ ಮೊದಲೇ ಹೋಗಿದೆ ಅಂತ ಅರ್ಥ. ವಿಗತ ಶಬ್ದಕ್ಕೆ ಮೊದಲೇ ಹೋಗಿದೆ. ಇನ್ನೇನು ಮಾಡಬೇಕು ಅಂತಂದರೆ ಗತ ಶಬ್ದಕ್ಕೆ ಇರುವುದು ಅಂತ ಅರ್ಥ ಮಾಡಿ ವಿಗತ ವಿಶೇಷವಾಗಿರತಕ್ಕಂಥ ಸಂಸಾರಾಬ್ಧಿಯನ್ನು ದಾಟಿಸಿ ಬಿಡ್ತಾನೆ ಅಂತ ಹಾಗೂ ಅರ್ಥ ಮಾಡ್ಬೋದು. ವಿಗಡ ಅಂತ ಇದ್ಬಿಟ್ರೆ ಭಯಂಕರ ಅಂತ ಅರ್ಥ, ನೇರ ಅರ್ಥ ಬರುತ್ತೆ.
ನೇರ ಅರ್ಥ ಸಿಗ್ತದೆ, ನೇರ ಅರ್ಥ ಸುಲಭ.
ಹೌದು ಹೌದು ಹೌದು.
ಹಾಗಾದರೆ ನಗಗಳ ಅಭಿಮಾನಿಗಳೆನಿಪ ಸುರರುಗಳು ಈ ಮೂರು ಜನ ಸಹಜ ಅಚಲಗಳಿಗೆ ಮಾನಿಗಳೆನಿಸಿ ಅಂತ, ಅಂದರೆ ನಾಲ್ಕು ರೀತಿಯ ಪ್ರತಿಮೆ ಇಟ್ಟುಕೊಳ್ಬೇಕು. ಅವುಗಳಿಗೆ ಅಭಿಮಾನಿಗಳಾಗಿ ಅಲ್ಲಿ ಕೂತ್ಕೊಂಡು ಇದು ನಮ್ಮದೇ ಎನ್ನುವ ನಮ್ಮದೇ ಅಂತ ಭಾವನೆ ಬಂದು ಬಿಟ್ಟರೆ ಆವಾಗ ಅದು ದೋಷ ದೂರ ಮಾಡ್ತಾರೆ, ಒಳ್ಳೇದು ಮಾತ್ರ ಇರುವಂತೆ ಮಾಡ್ತಾರೆ. ಮಾನಿಗಳೆನಿಸಿ ಹಾಂ ಶ್ರೀವಾಸುದೇವನ ಪೂಜಿಸುತ್ತಲಿಹರು. ಲಕ್ಷ್ಮೀ ಸಹಿತ ವಾಸುದೇವನ ಅರ್ಚನೆ ಮಾಡ್ತಾ ಇದ್ದಾರೆ, ಪೂಜಿಸುತ್ತಲಿಹರು. ಹಾಂ ಆಮೇಲೆ ಅಲ್ಲಿರತಕ್ಕಂತಹ ಏನು ನಾಲ್ಕು ರೂಪಗಳು ಉಂಟು, ಅವುಗಳಿಗೆ ಸ್ವಗತ ಭೇದ ವಿವರ್ಜಿತನ ಹೀಗೆ ನಾಲ್ಬಗೆ ಪ್ರತೀಕದಿ ತಿಳಿದು ಪೂಜಿಸೇ ವಿಗಡ ಸಂಸಾರಾಬ್ಧಿ ದಾಟಿಸಿ ಮುಕ್ತರನು ಮಾಡಪ್ಪ ಅಂತ ದುಃಖದಿಂದ ಅವರನ್ನು ಬಿಡುಗಡೆ ಮಾಡ್ತಾನೆ ಅಂತ ಫಲವನ್ನು ಪ್ರತಿಮೋಪಾಸಕರಿಗೆ ಫಲವನ್ನು ಕೊಡ್ತಾ ಇದ್ದಾರೆ.
ಎಲ್ಲ ರೀತಿಯ ಪ್ರತಿಮೆಗಳು ಹಿಂದೆ ಹೇಳಿದ ಕ್ರಮ
ಎಲ್ಲ ರೀತಿಯ ನಾಲ್ಕು ರೀತಿಯ ಪ್ರತಿಮೆಗಳು
ಹಿಂದೆ ಹೇಳಿದ ಕ್ರಮದಲ್ಲಿ ಮಾಡಬೇಕು.
ಹಿಂದೆ ಹೇಳಿದ ಕ್ರಮದಲ್ಲಿ ಮಾಡಬೇಕು. ಹೌದು, ಆಗ ಮುಕ್ತರನ್ನು ಮಾಡಪ ಅಂತ. ಆವ ಕ್ಷೇತ್ರಕ್ಕೆ ಹೋದರೇನು, ಇನ್ನಾವ ತೀರ್ಥದಿ ಮುಳುಗಲೇನು, ಇನ್ನಾವ ಜಪತಪ ಹೋಮ ದಾನವ ಮಾಡಿ ಫಲವೇನು, ಶ್ರೀವರ ಜಗನ್ನಾಥ ವಿಠಲನ ಈ ವಿಧದಿ ಜಂಗಮ ಸ್ಥಾವರ ಜೀವರೊಳು ಪರಿಪೂರ್ಣನೆಂದು ಅರಿಯದೆ ಅರಿಯದೆ ಅರಿಯದಿಹ ಮಾನವನು ಅಂತ. ಕೊನೆಗೆ ಉಪಸಂಹಾರ. ಮೊದಲು ಇದರ ಫಲ ಹೇಳಿಬಿಟ್ರು, ಉಪಸಂಹಾರ ಮಾಡದಿದ್ದರೆ ಏನುಂಟು ಅಂತ ಉಪಸಂಹಾರ.
ಮಾಡದಿದ್ದರೆ ದೋಷ.
ಉಪಸಂಹಾರ ಮಾಡುವಾಗ ದೋಷವನ್ನು ತಿಳಿಸಿ ಉಪಸಂಹಾರ ಮಾಡ್ತಿದ್ದಾರೆ. ಏನು ಅಂತ, ಹ್ಞೂ ಒಂದು ಕ್ಷೇತ್ರ, ತೀರ್ಥ, ಜಪ, ತಪ, ಹೋಮ, ದಾನ, ಇಷ್ಟು ಕಾರ್ಯಕ್ರಮಗಳು ಒಬ್ಬ ವ್ಯಕ್ತಿದ್ದು ಜೀವನದಲ್ಲಿ. ಹ್ಮ್. ಅಲ್ಲಿ ಹೋದಲ್ಲಿ ಎಲ್ಲ ನಾಲ್ಕು ರೀತಿಯ ಪ್ರತಿಮೆಗಳಲ್ಲಿ ಉಪಾಸನೆ. ಅಲ್ಲಿರತಕ್ಕಂಥ ಆ ಕ್ಷೇತ್ರದಲ್ಲಿರತಕ್ಕಂಥ ಸಾತ್ವಿಕರು, ಅಲ್ಲಿಯ ಆ ಅರ್ಚಕರು ಅಥವಾ ಅಲ್ಲಿ ಅಲ್ಲಿರುವತಕ್ಕ ಸಾತ್ವಿಕ ಪಂಡಿತರು ಯಾರಾದಿದ್ದರೆ ಅವರನ್ನೂ ಕೂಡ ಮಾತಾಡಿಸ್ಬೇಕು. ಅಲ್ಲಿ ಹೋಗಿ ನಾವೇನು ಮಾಡ್ತೇವೆ, ನಮ್ಮಷ್ಟಕ್ಕೆ ಹೋಗ್ತೇವೆ, ಯಾವುದೊಂದು ಛತ್ರ ಹಿಡಿತೇವೆ, ಅಲ್ಲಿ ಪೂಜೆ ಮಾಡ್ತೇವೆ, ಎಲ್ಲ ಕಟ್ಟಿಕೊಂಡು ಹೋಗಿ ಬಿಡ್ತೇವೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಈ ದೇವಸ್ಥಾನದ ಅರ್ಚಕರು ಯಾರು, ಅದೇನು ಇದೇನು ಅಂತ ಯಾವುದರ ಗೊಡವೆಗೂ ಹೋಗೋಲ್ಲ. ಅದಕ್ಕಂತ ಇದ್ದಾರೆ. ಅಲ್ಲಿ ಅರ್ಚಕನನ್ನು ಕೂಡ ನಾವು ಮಾತಾಡಿಸಬೇಕು.
ಮಾತಾಡಿಸು ಅಂತಂದರೆ ಸುಮ್ಮನೆ ಮಾತಾಡಿಸಿ ಆ ಊಟ ಆಯಿತಾ ಆಗಲಿಲ್ಲ ಮಾಡಿ ಅಂತ ಹೇಳಿ ಹೋಗುವುದಲ್ಲ, ಅವನಿಗೇನಾದರೂ ಕೊಡಬೇಕು, ಊಟಕ್ಕೆ ದಕ್ಷಿಣೆ ದಾನ ಅಂತ ಇದೆಲ್ಲ ಅವನಿಗೆ ಕೊಡಬೇಕು. ಈ ಅದೇ ರೀತಿಯಲ್ಲಿ ಅಲ್ಲಿ ಮತ್ತೆ ಯಾರೋ ಆ ದೇವಸ್ಥಾನದಲ್ಲಿ ಅದಕ್ಕೆ ಎಂಥದ್ದು ಅಂತಂದರೆ ಆಶ್ವಭ್ಯ ಆಶ್ವಪಚೇಭ್ಯ ಅಂತ ಹಿರಿಯರ ಮಾತು. ಬರೇ ಅಲ್ಲಿರತ ವಿದ್ವಾಂಸರನ್ನು ಮಾತ್ರ ನೋಡಿ ಮಾತಾಡಿಸಿ ಹೋಗುವುದಲ್ಲ. ಒಂದು ಕಡೆಗೆ ಹೋದರೆ ನಾಯಿಯನ್ನು ನಾಯಿಯನ್ನು ಬೇಯಿಸಿ ತಿನ್ನುವನ ತನಕನೂ ಕೂಡ ವಿಚಾರಿಸಿ ಅವರಿಗೇನಾದರೂ ಕೊಟ್ಟು ಅಲ್ಲಿಂದ ಮುಂದೆ ಹೋಗಬೇಕು ಅಂತ ನಿಯಮ. ಅದಕ್ಕೆ ಸ್ಥಾವರ ಜಂಗಮ ಅಂತ ಅದಕ್ಕೆ ಹೇಳಿದ. ಈ ವಿಧದಿ ಜಂಗಮ ಸ್ಥಾವರ ಗಚ್ಚಂತೀತಿ ಜಂಗಮ ಅಂತ. ಆಚೆ ಈಚೆ ಓಡಾಡುವ ಪ್ರತಿಮೆಗಳು, ಸ್ಥಾವರ ಪ್ರತಿಮೆ ಸ್ಥಿರವಾಗಿರತಕ್ಕಂತಹ ಆ ಋಷಿ ಪ್ರತಿಷ್ಠಿತ ಅದು ಸ್ಥಾವರ ಸ್ಥಿರವಾಗಿರತಕ್ಕಂಥದ್ದು. ಅಲ್ಲಿ ಪುನಃ ದೇವರ ಉಪಾಸನೆ ಮಾಡಿ ಆ ಗೋಳಕದ ಕ್ರಮದಲ್ಲಿ ಭಗವಂತನ ಉಪಾಸ ಚಿಂತನೆ ಮಾಡಿ ಉಪ ಮಾಡು. ಇಲ್ಲದಿದ್ದರೆ ಈ ರೀತಿಯಲ್ಲಿ ಆರಾಧನೆ ನೀನು ಮಾಡಿಲ್ಲ ಅಂದರೆ ನೀನು ತೀರ್ಥಕ್ಷೇತ್ರ ಸಂಚಾರ ಮಾಡಿದ್ದು ವ್ಯರ್ಥ. ಅಲ್ಲಿ ಹೋಗಿ ಅವರನ್ನೆಲ್ಲ ವಿಚಾರಿಸಬೇಕು. ನನ್ನ ಗುರುಗಳು ಹಾಗೆ ಮಾಡ್ತಿದ್ರು. ಸಂಚಾರಕ್ಕೆ ಹೋಗುವ ಎಂಬತ್ತ ಮೂರರಲ್ಲಿ ಪರ್ಯಾಯ ಸಂಚಾರ, ಎಂಬತ್ತ ಏಳರಲ್ಲಿ ಪರ್ಯಾಯ ಸಂಚಾರಕ್ಕೆ ಹೋದಾಗ ಆವಾಗ ಒಂದು ದೇವಸ್ಥಾನಕ್ಕೆ ಹೋದೆವು, ಇಳಿದೆವು, ಇಳಿದು ನಮ್ಮದು ಪೂಜೆ ಎಲ್ಲ ಆಯಿತು. ಆಮೇಲೆ ಅಲ್ಲಿ ದೇವರ ದರ್ಶನಕ್ಕೆ ಅಂತ ಹೋಗುವುದು. ಯದ್ಯಪಿ ದೇವರು ಏನೋ ಎಂಥದ್ದು ದೇವರ ದರ್ಶನಕ್ಕಂತ ಹೋಗುವುದು, ಅರ್ಚಕರನ್ನು ವಿಚಾರಿಸುವುದು, ಅವರಿಗೇನಾದರೂ ಒಂಚೂರು ಕೊಡುವುದು. ಮತ್ತು ಅವರೇ ಹೇಳ್ತಿದ್ರು, ಹೀಗೆ ನಮ್ಮಂಥ ಸನ್ಯಾಸಿಗಳು ಬಂದರೆ ಅವಾಗ ಊರಿನವರಿಗೆ ಮತ್ತಷ್ಟು ದಾರ್ಢ್ಯ ಬರುತ್ತೆ ಆ ದೇವಸ್ಥಾನಕ್ಕೆ ಬರಲಿಕ್ಕೆ. ಊರಿನವ್ರು ಮತ್ತೆ ಬರ್ತಾರೆ, ಯಾರು ಸನ್ಯಾಸಿಗಳು ಕೂಡ ಬಂದು ಹೋದರು ಅಂಥೇಳಿ ಅವರು ಬರ್ತಿರ್ತಾರೆ ಊರಿನವರು ಅಂತೇಳಿ. ಬಂದವರು ಅರ್ಚಕರಿಗೆ ಏನಾದರೂ ದಕ್ಷಿಣೆ ಗಿಕ್ಷಿಣೆ ಅಂತೇಳಿ ಕೊಡ್ತಾರೆ. ಹೀಗೆ. ಆದ್ದರಿಂದ ಯಾವುದೇ ಕ್ಷೇತ್ರಕ್ಕೆ ಹೋಗು, ಎಷ್ಟೇ ಮುಳುಗು, ಅಲ್ಲಿ ಎಷ್ಟೇ ಜಪ ತಪ ಹೋಮ ಹವನ ಅಂತ ಮಾಡು, ಮಾತ್ರ ಅಲ್ಲಿರತಕ್ಕಂತಹ ನಾಲ್ಕು ರೀತಿಯ ಪ್ರತಿಮೆಗಳಲ್ಲಿ ನೀನು ಉಪಾಸನೆ ಮಾಡಿ, ಈ ಹಿಂದೆ ಹೇಳಿರತಕ್ಕಂತಹ ಉಪಾಸನೆ ಮಾಡಿಲ್ಲ ಅಂದರೆ ಅಷ್ಟೂ ತೀರ್ಥಕ್ಷೇತ್ರಾದಿಗಳು ವ್ಯರ್ಥ ಅಂತಾರೆ ಜಗನ್ನಾಥ ದಾಸರು. ಯಾವ ಕ್ಷೇತ್ರಕ್ಕೆ
ಅಧಿಷ್ಠಾನ ನೋಡ್ಕೊಳ್ಬೇಕಾದ್ರೆ
ಎರಡು ರೀತಿ, ದಾನ ಧರ್ಮ ಅಂತ ಎರಡು ರೀತಿ ನಮ್ಮಲ್ಲಿ. ದಾನಕ್ಕೆ ಸತ್ಪಾತ್ರ, ಧರ್ಮಕ್ಕೆ ಆಶ್ವಭ್ಯ ಆಶ್ವಪಚೇಭ್ಯ.
ಹೌದು, ಈಗ ಇಲ್ಲಿ ಧರ್ಮ ಶಬ್ದ ಎಲ್ಲಿ ಜಪ ಹೋಮ ದಾನ ಅಂತ
ಹ್ಞೂ ಅದು ನಾವು ಇಟ್ಟುಕೊಳ್ಬೇಕು. ಹಾಗೆ ಹೇಗೆ ಹೇಗೆ ಆಚಾರ್ಯ ಹೇಳುವಾಗ ಆಶ್ವಭ್ಯ ಆಶ್ವಪಚೇಭ್ಯ ಅಂತಂದರು, ಧರ್ಮ ಅಂತ ಹೇಳಲಿಲ್ಲ. ನಾವೇ ಅದನ್ನು ವಿಭಾಗ ಮಾಡಿಕೊಂಡು ಇಟ್ಟುಕೊಳ್ಬೇಕು.
ಜಂಗಮ ಸ್ಥಾವರಗಳಲ್ಲಿ ಆರಾಧನೆ ಮೇಲೆ ಹೇಳಿದ ಪ್ರತಿಮೆಗಳಲ್ಲಿ ಅಂತ ನಾಲ್ಕು ವಿಧ ಪ್ರತಿಮೆಗಳು ಅಂತ ಹೇಳಿದ್ದಾರೆ. ನಾಯಿ ಎನ್ನುವುದು ಅಧಿಷ್ಠಾನ ಸರಿ ಇಲ್ಲ, ಅದರಲ್ಲಿ ದೇವರ ಪೂಜೆ
ಹ್ಞೂ ಅಲ್ಲಿ ಅದಕ್ಕೆ ಅದಕ್ಕೆ ಇದು ಅನ್ನ ಹಾಕಿ ಅಷ್ಟೇ, ದಕ್ಷಿಣೆ ಕೊಟ್ಟು ಅದಕ್ಕೆ ಶಾಲು ಹೊದಿಸಿ ಸನ್ಮಾನ ಮಾಡಬೇಕು ಅಂತ ಹೇಳುವುದಿಲ್ಲ.
ಹಂಗಲ್ಲ ಸ್ವಾಮಿ.
ಹ್ಞೂ
ಶೋಭಾಕೇಭ್ಯ ಇವರಿಗೆಲ್ಲ ಅವುಗಳಲ್ಲಿ ಚಿಂತನೆ ಅಂತ ಗೋಳಕ
ಹ್ಞೂ ಊಟಕ್ಕೆ ಏನು ಇದು ಒಂದು ದೇವರ ಅಧಿಷ್ಠಾನ ಅಂತ ಹೇಳಿಕೊಂಡು ಅಲ್ಲಿ ಅವರಿಗೆ ಯಾವ ಅವರಿಗೆ ಯಾವ ರೀತಿ ಆದರ ಮಾಡಬೇಕು? ವಿನಾ ಪ್ರಣಾಮಂ ಪೂಜ್ಯ ವರ್ಣಹೀನ ಹರಿಪ್ರಿಯ ವಿನಾ ಪ್ರಣಾಮಂ ಪೂಜ್ಯ. ಅದರಿಂದ ಯಾ ಅದೇ ಆಶ್ವಭ್ಯ ಆಶ್ವಪಚೇಭ್ಯ ಅದನ್ನೇ. ಆದ್ದರಿಂದ ವಿಚಾರ ಮಾಡಿಕೊಂಡು ಆರಾಧನೆ ಮಾಡಬೇಕು ಎಲ್ಲ ಕಡೆ ಹೋದಲ್ಲಿ. ಕೆಲವು ಕಡೆ ಸರಿ ಅಂತಹ ಪ್ರತಿಮೆ ಸಿಕ್ಕಿಲ್ಲ, ಯಾವ ರೀತಿಯ ಪ್ರತಿಮೆ ಉಂಟು ಆ ಪ್ರತಿಮೆಯಲ್ಲಿ ಯಾವ ರೀತಿಯ ಆರಾಧನೆ ಹೇಳಿದ್ದಾರೆ ಆ ರೀತಿ ಆರಾಧನೆ. ನಾಲ್ಕೂ ರೀತಿಯ ಪ್ರತಿಮೆಗಳು ಎಲ್ಲ ಕಡೆಯೂ ಉಂಟು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾವ ರೀತಿಯ ಪ್ರತಿಮೆ ಉಂಟು ಅದಕ್ಕೆ ಸರಿಯಾಗಿ
ಭೂತಾರಾಧನೆ ಅಂತ ಇಲ್ಲಿ ತುಂಬ ವಿಶೇಷವಾದದ್ದು, ಭೂತಾರ ದೈವಗಳ ಆರಾಧನೆ ಅಂತ. ಅಲ್ಲಿ ಆಗುವಾಗ ಒಂದು ಕಡೆ ಕೇಳಿದ್ದು, ವರ್ಣಗಳಿಗೆ, ಬ್ರಾಹ್ಮಣ ವರ್ಣಗಳಿಗಿಂತ ತುಂಬ ಕೆಳಗಿನವು, ಅವುಗಳಿಗೆ ನಾವು ನಮ್ಮ ಮನೆ ಸಾಕುವವನಿಗೆ ಯಾವ ರೀತಿ ಕೊಡ್ತೇವೆ ಕೆಲಸದವನಿಗೆ, ಅದೇ ರೀತಿ ಮಂತ್ರ ಪುರಸ್ಕಾರ ಏನೂ ಇಲ್ಲ, ದೇವರೇ ಸಮರ್ಪಣೆ ಮಾಡಿದ್ದನ್ನು ಅವನು ತಿಂತಾನೆ, ಮಂತ್ರಗಿಂತ ಏನಿಲ್ಲ.
ಹ್ಞೂ ಅಷ್ಟೇ ಅಷ್ಟೇ ಅಷ್ಟೇ. ಹೌದು
ಹಾಗೆ ಅದೇ ಸರಿಯಲ್ಲ,
ಹೌದು
ಮಂತ್ರ ಪುರಸ್ಸರವಾಗಿ ಮಾಡುವಂಥದ್ದು.
ಹೌದು.
ಈಗ
ಅವರ ಹತ್ರನೇ ಕೇಳಬೇಕು, ಯಾರು ಮಾಡ್ತಾರೋ ಅವರ ಹತ್ರನೇ ಕೇಳಬೇಕು,
ಅಲ್ಲಿ ಅಂತರ್ಯಾಮಿ ಚಿಂತನೆ ಮಾಡುವುದು
ಅದವರ ಹತ್ರನೇ ಕೇಳಬೇಕು. ಜಗನ್ನಾಥದಾಸರು ಹೀಗುಂಟು ಅಂತ ಹೇಳುವುದು ಅವರ ಕೆಲಸ, ವಿದುರನಂತೆ ಮಾಡುವುದು ಬಿಡುವುದು ನಿಮಗೆ ಸೇರಿದ್ದು.
ಅಲ್ಲಿ ಯೋಗ್ಯವಾದ್ದು ಅಂತ ಹೇಳಿದರೆ ಯೋಗ್ಯವಾದ ಆರಾಧನೆ ಮಾಡಬೇಕು, ಅಲ್ಲಿ ಯೋಗ್ಯವಾದ ನಿಷೇಧ,
ಹೌದಾ? ಅದೇ ಅಲ್ಲಿ ಅಲ್ಲಿ ಯಾವ ರೀತಿಯಲ್ಲಿ ಆರಾಧನೆಗೆ ಅದು ಯೋಗ್ಯ ಆ ರೀತಿಯಲ್ಲಿ ಮಾಡಬೇಕಷ್ಟೇ.
ಅಲ್ಲಿ ಮಂತ್ರ ನಿಷೇಧ ಇದೆ.
ಸರಿ, ಹೌದು. ಯಾ ಜಗನ್ನಾಥದಾಸರಲ್ಲಿ ಆ ಮಂತ್ರ ಪುರಸಭೆ ಮಾಡಿ ಅಂತ ಜಗನ್ನಾಥದಾಸರು ಹೇಳಲಿಲ್ಲ. ಹೇಳಿದ್ದನ್ನು ಯಾರು ಮಾಡ್ತಾರೋ ಅದನ್ನು ಅವರು ಹೊಣೆ, ಅವರ ಹತ್ರ ಕೇಳಬೇಕು.
ಅದೇ ಆ ರೀತಿ ಮಾಡಿದರೆ ಅಲ್ಲಿ ಭಾಗವಹಿಸಿದವರಿಗೆಲ್ಲರಿಗೂ ಕೂಡ ಅದರ ಫಲ ಸಿಕ್ಕೇ ಸಿಗ್ತದೆ
ಹ್ಞೂ ಆ ನಿರ್ಲಿಪ್ತರು ಭಾಗವಹಿಸಿದವರು, ಭಾಗವಹಿಸಿದವರನ್ನು ಮಾಡಿ ಅಂತ ಹೇಳಿದ್ದಲ್ಲ, ಭಾಗವಹಿಸಿದವರು ಭಾಗ ಬನ್ ಬನ್ನಿ ಅಂತ ಕರೆದಿದ್ದಾರೆ, ಹೋಗಿದ್ದಾರೆ. ಯಾವ ಯಾವ ವಿಭಾಗಕ್ಕೆ? ಸಾಯಂಕಾಲ ಸಭಾ ಕಾರ್ಯಕ್ರಮಕ್ಕೆ ಆಗುವಾಗ ಬನ್ನಿ ಅಂತ ಅದಕ್ಕೆ ಹೋಗಿದ್ದಾರೆ. ಮತ್ತು ಪೌರೋಹಿತ್ಯ ವಿಭಾಗ ಕರೆದು ಹೋದರೆ ಅದಕ್ಕೆ ಅವರು ಹೊಣೆ ಆಗ್ತಾರೆ. ಯಾರು ಹೋಗಿದ್ದಾರೋ ಅವರು ಹೊಣೆ ಆಗ್ತಾರೆ, ಎಲ್ಲರೂ ಎಲ್ಲರೂ ಹೊಣೆ ಆಗ್ತಾರೆ.
ಎಲ್ರಿಗೂ.
ಅಲ್ಲಿ ಮಂತ್ರೋಚ್ಚಾರಣೆ ಮಾಡಿದವರೆಲ್ಲ ಹೊಣೆ ಆಗ್ತಾರೆ. ಹ್ಞೂ ಯಾವ ಕ್ರಮದಲ್ಲಿ ಮಾಡಬೇಕು ಅಲ್ಲಿ ಆರಾಧನೆ ಅದೇ ಕ್ರಮದಲ್ಲಿ ಮಾಡಬೇಕು.
ಯಾವ ಕ್ಷೇತ್ರಕ್ಕೆ ಹೋದರೇನು ಅಂದರೆ ಸಿಂಹಾಚಲ, ಭದ್ರಾಚಲ,
ಯಾವ ಭದ್ರಾಚಲ ಯಾಕೆ, ಬದ್ರಿ ಕ್ಷೇತ್ರಕ್ಕೂ ಬೇಕಾದರೂ ಹೋಗಿ.
ಅದು ಆಹಿತ ಪ್ರತಿಮೆ,
ಹಾ ಅಲ್ಲೆಲ್ಲ ಏನು ಗೋಳಕ ಚಿಂತನೆ ಮಾಡಬೇಕು.
ಹಾಂ ಹಾಂ
ಆಹಿತ ಪ್ರತಿಮೆ ಅದು ಎಲ್ಲಿ ರಾಜರು ಎಲ್ಲಿ ಎಲ್ಲಿ ಉಲ್ಲೇಖ ಮಾಡಿಲ್ಲ, ಅಲ್ಲಿ
ಹಾ,
ಹ್ಞೂ ಓ
ಹೋಗಬಹುದಾ ಅಂತ ಸಮಸ್ಯೆ.
ಗೋಳಕ ಚಿಂತನೆ ಮಾಡಬೇಕು.
ನಾವು ಘಟಿಕಾಚಲಕ್ಕೆ ಹೋಗುವುದಿಲ್ಲ.
ಅಲ್ವಾ?
ಹಾ, ಹೌದು, ಹೋಗಿಲ್ಲ, ರಾಜರು ಮೆನ್ಷನ್ ಮಾಡಿಲ್ಲ.
ಘಟಿಕಾಜಕ ರಾಜರು ಹೋಗಿದ್ದಾರಾ? ಇಲ್ಲ ಇಲ್ಲ. ಅದೇ ರಾಜರು ಹೋದದ್ದು ಮಾತ್ರ ಕ್ಷೇತ್ರ ಅಂತಲ್ಲ,
ಅಂದ್ರೆ ಅಲ್ಲಿ ಗೋಳದ ಚಿಂತನೆ ಮಾಡಿ ಇದು ಮಾಡ್ಬೋದು.
ಮಾಡಲೇ ಮಾಡಲೇಬೇಕು.
ಎಲ್ಲಿಯಾದರೂ
ಎಲ್ಲೇ ಹೋಗಿ ಗೋಳಕ ಚಿಂತನೆ ಬೇಕೇ ಬೇಕು. ಗೋಳಕ ಚಿಂತನೆ ಪುರಸ್ಸರವಾಗಿ ಮಾಡುವ ಆರಾಧನೆಯಲ್ಲಿ ವ್ಯತ್ಯಾಸ. ಚಂಡಾಲ ಇದ್ದಾನೆ, ಅಲ್ಲಿ ಕೂಡ ಗೋಳಕ ಚಿಂತನೆ ಮಾಡಬೇಕು ನಾವೇ. ಆಮೇಲೆ ಆರಾಧನೆ ಮಾಡುವ ಕ್ರಮ ಅವನಿಗೆ ನಾವು ಊಟ ಮಾಡಿದ ಮೇಲೆ ಅವನಿಗೆ ಏನಾದರೂ ಒಂಚೂರು ಕೊಟ್ಟು ಬಿಡು ಅಷ್ಟೇ. ಮತ್ತು ಕ್ರಮ ಪ್ರಕಾರವನ್ನು ಕರೆದು ನಮ್ಮೊಟ್ಟಿಗೆ ಯತಿ ಹಸ್ತೆ ಜಲಂ ದದ್ಯಾತ್ ಅಂತ ಹೇಳಿಕೊಂಡು ಅದೇ ಅದೇ ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡಿ ಅದೆಲ್ಲ ಇಲ್ಲ. ಅದು ಅಧಿಷ್ಠಾನ ನೋಡಿಕೊಂಡು ಅಂತ ಆರಾಧನೆ ಅಂತೂ ಆಗಬೇಕು. ಅದಕ್ಕೆ ಜಗನ್ನಾಥ ಹೇಳುವಾಗ ಸ್ಥಾವರ ಜಂಗಮ ಅಂತ ಸಾಮಾನ್ಯವಾಗಿ ಹೇಳಿದರು.
ಪೂರ್ಣಮದ
ಅದೇನು
ಅಲ್ಲಿ ಪೂರ್ಣನೆಂದರಿದು
ಹಾಂ ಏನುಂಟು? ಜಪ್ ಮಾಡಿ ಹೋಮ ದಾನ ಮಾಡಿ ಫಲವೇನು? ಶ್ರೀವರ ಜಗನ್ನಾಥ ವಿಠಲನ ಈ ವಿಧದಿ ಜಂಗಮ ಸ್ಥಾವರ ಜೀವರುಳದೆ ಪರಿಪೂರ್ಣನೆಂದು ಅರಿದಿಹ. ಚಂಡಾಲನೇ ಆಗಲಿ ನಾಯಿಯೇ ಆಗಲಿ ಅದು ಕೂಡ ಒಂದು ಭಗವಂತನ ಅಧಿಷ್ಠಾನ. ಅಲ್ಲಿ ಕೂಡ ಇರತಕ್ಕಂಥ ಭಗವಂತನ ಶಕ್ತಿ ಒಬ್ಬ ವಿದ್ವಾಂಸನಲ್ಲಿ ಇರೋದು ಬ್ರಾಹ್ಮಣ ಎಷ್ಟು ಶಕ್ತಿಯೋ ಅಷ್ಟೇ ಶಕ್ತಿ, ಪರಿಪೂರ್ಣನಾಗಿದ್ದ. ಪೂರ್ಣಂ ಅದಹ ಪೂರ್ಣಂ ಇದಂ. ಚಂಡಾಲನಿರತಕ್ಕಂಥ ಭಗವಂತನೂ ಪೂರ್ಣ, ವಿದ್ವಾಂಸನಿರತಕ್ಕಂಥ ಭಗವಂತನೂ ಪೂರ್ಣ ಅಂತ ಈ ರೀತಿಯಲ್ಲಿ ಅನುಸಂಧಾನ ಮಾಡು. ಪರಿಪೂರ್ಣನೆಂದು ಅರಿಯದೆ ಅರಿಯದಿಹ ಮಾನವನು ದಾನವ ಮಾಡಿ ಫಲವೇನು ಅಂತ ಹಿಂದ ಕನ್ವಯ.
ನಾಲ್ಕು ಬಗೆಯ ಪ್ರತೀಕ ಅಂದರೆ, ನಾಲ್ಕು ಬಗೆಯ ಪ್ರತೀಕ ಅಂತ ಹೇಳಿದ್ದಾರೆ.
ಆ ಹಾಂ
ಒಂದು ಸಹಜ ಪ್ರತಿಮೆ, ಇನ್ನೊಂದು ಅಚಲ ಪ್ರತಿಮೆ.
ಆಹಿತ, ಸಹಜಾಚಲ, ಸ್ತ್ರೀ, ಪುರುಷ.
ಹಾಂ ಹಾಂ ಇನ್ಯಾವುದು? ಸ್ತ್ರೀ ಪುರುಷ ಹೇಗೆ? ಅದು ಸ್ತ್ರೀ ಪುರುಷ ಹೇಗೆ ಅದು?
ಯಾಕೆ ನಾವು ಈಗ ಬ್ರಾಹ್ಮಣ ಆರಾಧನೆ ಮಾಡ್ತೇವೋ ಇಲ್ವೋ, ದಂಪತಿ ಆರಾಧನೆ ಮಾಡ್ತೇವೋ ಇಲ್ವೋ, ಅದು ಸ್ತ್ರೀ ಪುರುಷ ಪ್ರತೀಕ.
ಅದು ಹಾಂ,
ಅದು
ಅವರನ್ನು ಪ್ರತೀಕ ಅಂತ ಭಾವಿಸ್ತಾರೆ.
ಹಾಂ ಸ್ತ್ರೀ ಪುರುಷನ ಪ್ರತೀಕ ಅಂತ ಭಾವಿಸಿಕೊಂಡು ಭಗವಂತನ ಆರಾಧನೆ ಮಾಡಬೇಕಲ್ಲ. ಬ್ರಾಹ್ಮಣನಿಗೆ ಪಾದ ಪ್ರಕ್ಷಾಳನ, ಸ್ತ್ರೀಯರಿಗೆ ದಂಪತಿ ಪೂಜೆ ಅಥವಾ ಬಾಗಿನ ದಾನ, ಇದೆಲ್ಲ
ಚೈತನ್ಯ ಪ್ರತಿಮೆಗಳ ವಿಭಾಗ ಮಾಡುವಾಗಲೇ ಹಿಂದೆ ಸ್ತ್ರೀ ಪುರುಷ ಅಂತ
ಹಾಂ ಸ್ತ್ರೀ ಪುರುಷ ಅಂತಲೇ ವಿಭಾಗ ಮಾಡಿದ್ದಾರೆ. ಹೌದು.
ಇದನ್ನು.
ಹ್ಞೂ.
ಧ್ಯಾನಕ್ಕಿಂತ ಮುಂಚೆ ಹೀಗೆ ನಾವು ಮಾಡಿದ್ರೆ ಧ್ಯಾನಕ್ಕೆ
ಇದೆಲ್ಲ ಧ್ಯಾನಕ್ಕೆ ಮೆಟ್ಲು. ಮುಂದೆ ಭಗವಂತನ ಧ್ಯಾನಕ್ಕೆ, ನಿರಂತರ ಧ್ಯಾನಕ್ಕೆ ಇದೆಲ್ಲ ಮೆಟ್ಲುಗಳು. ನಾವು ಇಲ್ಲೆಲ್ಲ ದ್ವೇಷ ಮಾಡಿಕೊಂಡು
ಧ್ಯಾನ
ದೇವರೊಳಗೆ ಕೂತು ಧ್ಯಾನ ಮಾಡ್ತೇವೆ ಅಂದರೆ ಆಗುವುದಿಲ್ಲ ಅಂತ. ಮೊದಲು ಇಲ್ಲೆಲ್ಲ ಆರಾಧನೆ ಆಗಲಿ,
ಅದರ ನಂತರನೇ.
ಅದರ ನಂತರದಲ್ಲಿ ಮತ್ತು ನಿಜವಾದ ಧ್ಯಾನಕ್ಕೆ ತೊಡಗುವುದು. ಅದಕ್ಕಂದ್ರೆ ಧ್ಯಾನಕ್ಕೆ ಪ್ರಕ್ರಿಯೆ ಇದು, ಧ್ಯಾನಕ್ಕೆ ಆರಂಭಕ DhyanaPrakriya Sandhi ಅಂತ. ಧ್ಯಾನಕ್ಕೆ ಧ್ಯಾನಾತ್ ಪೂರ್ವದಲ್ಲಿ ಮಾಡಬೇಕಾಗಿರತಕ್ಕಂಥ ಕೆಲವು ನಿಯಮಗಳು, ಪ್ರಕ್ರಿಯೆಗಳು, ವಿಧಿಗಳು ಅಂತ. ಇತಿ ಹಾಂ ಆಯಿತು. ಹ್ಞೂ ಏನಿದು DhyanaPrakriya Sandhi ಸಮಾಪ್ತ ಅಂತ. ಸರಿ ಆಯಿತು.
ಹರಿಕಥಾ ಪುನೊಮ್ಮೆ
ಹಾಂ, ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಆಪನಿತು ಪೇಳುವೆ, ಪರಮ ಭಗವದ್ಭಕ್ತರು ಇದನ ಆದರದಿ ಕೇಳುವುದು. ಎರಡು ಸಂಧಿ ಆಯಿತು. ಮುಂದಿನ ಸಂಧಿ ಓ ಅದು ನಾಡುಣ ಪ್ರಕರಣ ಅಂತ ಬೋತನೆ ಅಂದರೆ ಆಪಣಾತಮ್ಮಂತ.
ನಾಡಿದ್ದು.
ಹಾಂ ಧ್ಯಾನ ಐಕೆ ಮಕ್ಕಳು ಜೋಂತಸ್ಯ ಜೋಂತೆ ವರ್ತನೆ ಬರೆಪೇರು. ಏರಿ ಒಂದು ಏರನ್ನಾಗ ಅಂದು ಏರಕಳು ಪ್ರಭಂಜನಾಚಾರ್ಯ. ಉದಾಹರಣೆ ಒಂದು ಪಣ್ಪುಣ ಅಂತ ಒಂದು ಉದಾಹರಣೆ ಹೇಳುವುದು ಅಂತಾದರೆ ನಗ ಅವ್ರದ್ದು ವ್ಯಾಕ್ ನಗಗಳ ಅಭಿಮಾನಿಗಳೇನಿಪ ನಗಗಳ ಅಭಿಮಾನಿಗಳೇ.